ಅವನವನು ಊರನ್ನಾಗಿಲ್ಲ ಕೇರಳ ಇಲ್ಲ ಅಡ್ಡಾಡಿ ಅಡ್ಡಾಡಿ ಅವನವ್ನು ಸಣ್ಣ ವಯಸ್ಸಿನಾಗ ಸಾಲಿ ಕಲಿ ಅಂದ್ರೆ ನಾನು ಮಗ ಕಲೀಲಿಲ್ಲ. ದೊಡ್ಡವ ಕಲಿಬೇಕಂದ್ರ ಅಸಹ್ಯ ಆತು, ಹೋಗಿ ರಾತ್ರಿ ಸಾಲಿ ಕಲಿತೆ. ಜೀವನ ಅನ್ನೋದು ಸಾಣದೈತಿ, ಮುಂದೆ ಮಗ ದುಡ್ಕೊಂಡ್ ತಿನ್ನೋದು ಕಲಿಯತ್. ನಮ್ಮ ಒಪ್ಪ ನನ್ನ ಕಾಲ್ ಕಾಲ್ ಮೇಲೆ ಒದ್ದು ಹೊರಗೆ ಹಾಕಿದ. ಮೆಂಡ್ರಿ ಮಗ ತಾಯ್ದ್ರ ಗೊಂಚಲ್ ಮುತ್ತದ್ರ ಬೆನ್ನ ಹತ್ತಿ ಹೋಗ್ಯಾನ. ಅವೇನು ಮಗ ಉಳಿಲಿಲ್ಲ, ಬೆನ್ನ ಹತ್ತಿ ಹೋದ 2 ತಿಂಗಳದಾಗ ನಿಗರಿ ಹೋದ. ಇನ್ನು ನಮ್ಮ ಜೀವನ ನಾವು ನೋಡ್ಕೋಬೇಕಂತೇಳಿ ಬೀಜದ ವ್ಯಾಪಾರ ಮಾಡಕತ್ತೀನಿ. ಹೈ ಕ್ಲಾಸ್ ಫಸ್ಟ್ ಕ್ಲಾಸ್ ಬೀಜ, ನಂಬರ್ 1 ಕ್ವಾಲಿಟಿ, ನಂಬರ್ 1 ಗಜ್ಮಾ ಬೀಜ, ಎಲ್ಲಿ ಸಿಗ್ಲಾರ್ದಂತ ಬೀಜ ನಾ ತಂದೀನಿ. ಇಟ್ಟಾತು ಹೊಯ್ಕೊಳಕತ್ತೀನಿ. 3 ಊರು ತಿರುಗಿದೆ, ಒಂದು ಕಡೆ ಬೀಜನೇ ಸೇಲ್ ಆಗ್ಲಿಲ್ಲ. ನಮ್ಮವ್ವ ಹೇಳಿದ್ಲು, ಹೋಗಿ ಇಲ್ಲೇ ಅಸ್ಕಿ ಒಳಗ ನಮ್ಮ ತಮ್ಮನ ಏನಾರು ಹೆಲ್ಪ್ ಮಾಡ್ತಾನ ಅಂತೇಳಿ. ಆಕಿ ಬರೀ ಒಪ್ಪರಿ ಬಸ್ ಚಾರ್ಜ್ ಕೊಟ್ಟು ಕಳ್ಸ್ಯಾಳ. ಅವನವ್ನು ಬ್ಯಾಸ್ರಾಗ ಹೊಳ್ಳಿ ಹೋಗ್ಯಾನಂದ್ರೆ ಮತ್ತೆ ಭಿಕ್ಷೆ ಬೇಡೆ ಹೋಗ್ಬೇಕನ್ನ. ನೋಡೋಣ ಯಾರು ಸಿಕ್ಕ್ರ ಅಡ್ರೆಸ್ ಕೇಳ್ಕೊಂಡ ಮಿಂಡ್ರಿ ಮಗನ ಮನೆಗೆ ಹೋಗಿ ಅವನವನು ಊಟ ಪಾಟ ಮಾಡಿ ಇನ್ನೊಂದ್ ಸೈಡ್ ಬಸ್ ಚಾರ್ಜಸ್ ಒಂದು ಹೋದ್ರ ಹೋಗ್ತೀನಿ. ಇಲ್ಲ ಯವ್ವಾ, ಯಾರೋ ಬರಕತ್ತಾರಲ್ಲ ಇಲ್ಲಿ, ಬರ್ಲಿ ಬರ್ಲೇ.
ಬೆಕ್ಕಿಡೆ ಅವನ. ಏ ಇವ ಯಾರು? ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗಂತಿನ್ನ ಅದ ಅಂತೀನಿ.
ಈ ಮನೆ ಹೇಳೋರ್ ಕೇಳೋರು ಕಾಲ್ ಮಲ್ಲಿ ಹೊಡ್ಯಾರ ಯಾರು ಇಲ್ಲಲ್ಲ, ಅದಕ್ಕೆ ಒಕ್ಕರ್ಸ್ಕೊಳಕತ್ತೀವಿ ನಾವು.
ನಿಮ್ಮ ಚರಮ್ ಸುವರ್ಣ
ಹಲೋ ಮೇಡಮ್, ಎಲ್ಲಾರು ನೋಡ್ಲಾರ ಡಿಕ್ಕಿ ಹೊಡೆದ ಸಾರಿ ಕೇಳ್ತಾರ. ನಾನ್ ನೋಡೆ
ಹಗುರ್ಕ ಬಾಡ್ಯಾ ಕಾಲ್ ಮುರಿದಿ.
ಅಲ್ಲ, ನಾ ನಿಮ್ಮನ್ ನೋಡೆ ಡಿಕ್ಕಿ ಹೊಡೆದ್ರೆ ಏನ್ ಮಾಡೋರು?
ನೀವು ಹೊಡಿತಿ ಅಂತ ನಾನು ಸೈಡ್ ಸರ್ದೀನಿ.
ಹೊಡೆದ್ರ ಏನ್ ಮಾಡೋರು?
ಹೊಡೆದ್ರ ನಿಂದ ಹೊಡಿತೈತಿ ತಲಿ.
ಏನ್ ನನಗೆ ಹಿಂಗ ಮೇಲೆ ಮೇಲೆ ಮುಟ್ ಮುಟ್ಟಿ ಮಾತಾಡ್ಸ್ಬಾರ್ದ್ರಿ.
ಸುವರ್ಣ
ಯಾಕೆ ಏನಾತು?
ಮುಟ್ ಮುಟ್ಟಿ ಮಾತಾಡ್ಸಿದ್ರ ಅಮ್ಮ ಬರ್ತಾಳ, ಅಮ್ಮ.
ಚರಮ್ ದಿಪ್ಪ ಐತನ್ರಿ.
ಏ ಯಾಮ ಬರ್ತಾ?
ನೀವು ಬಾಯಿ ತೆಗೆದು
ದುರ್ಗಮ್ ಬರ್ತಾಳೋ ಏನ್ ದ್ಯಾಮವ್ವ ಬರ್ತಾಳೋ?
ಹುಲಿಗೆಮ್ಮ ಬರ್ತಾಳ, ಹುಲಿಗೆಮ್ಮ.
ನಿಮಗೆಲ್ಲ ಬರ್ತಾಳ.
ನೀವು ಮೈಯಾಗ ಅಮ್ಮ ಬಂದ್ರ ನನ್ನ ಮೈಯಾಗ ಅಜ್ಜ ಬರ್ತಾನ.
ಅದ ಒಂದ್ ಕಟ್ಟು ಸುತ್ತ ಬೇಕು, ನೈಂಟಿ ಹವೇಡ್ಸ್ಬೇಕು. ಬಾ ನಾಚ ಹೆಂಗ್ ಬರ್ತಾನ ನೋಡೋಣ. ಹೋಲ್ಬಿಡ್ರಿ ಮೇಡಮ್ಮ, ಇದ ಊರನ್ನವ್ರನ್ರಿ.
ಅಜ್ಜ ಹೋದ್ನಾಳ. ಹೌದಪ್ಪ, ಯಾಕ ನಿನಗೇನು ಬೇಕಾಗಿತ್ತು?
ನನಗೆಲ್ಲ ಬೇಕಾಗಿದ್ರು ಕೊಡ್ತೀರಿ, ಬೇಕಾದೆಲ್ಲ ಕೊಡ್ತೀರಿ ಅನ್ನಂಗ.
ಇವ ಯಾವ ತಳಕ ಕೈ ಹಸ್ತಾನಲ್ಲ ಮಕ್ಳೆ. ಏ ನೀ ಯಾರೋ ಇಲ್ಲಾಕ ನಿಂತಿಯೋ ಬೋಸಡಿಕೆ?
ಇವರು ಬಿರ್ಸದಾರ.
ಬೋಸ್ಲಿಗೆ ಹೂವಿಲೆ ಹೊಡೆದಾಡ್ ಸಮಾಧಾನ ಆತ.
ಕೆಟ್ಟ ಅರುಹುಚ್ಚಿ, ಕೆಟ್ಟ ಅರುಹುಚ್ಚಿ.
ಮುಂಜಾಲಿಂದ ನೋಡಕತ್ತೀನಿ, ಒಬ್ರು ಬೇದಿದ್ದಿಲ್ಲ.
ಹಂಗಾದ್ರೆ ಇಲ್ಲ.
ಈ ಬಾಲ್ಯ ನನಗ್ ಬೇದ್ಲಲ್ಲ, ಹಿಂದ್ ಬಂದು ಹೊಕ್ಕಂಗಾತ
ಕೋಳಿ
ಏನು?
ಖುಷಿ. ಅದು ನಾವು ಬಾಳ ದೂರದಿಂತ್ರ ಬಂದೇವ್ರಿ.
ಹೌದ್ರಿ,
ನಮ್ಮದು ಹೊಕ್ಕೊಂಡಿ ಜಿಲ್ಲಾ, ತಿಕ್ಕೊಂಡಿ ತಾಲೂಕು, ಕಣ್ಕನ್ ಕಿಂಡಿ ಊರ ಅಂತೇಳ್ರಿ ನಮ್.
ಯಾರು?
ಒಟ್ಟು ಎಲ್ಲ ಕಿಂಡಿನ ಅದಾವಲ್ಲ ನೀನು. ಏನ್ ನೀನ ಇಟ್ಕೊಂಡಿಯೋ ಏನು ಯಾರು ಬಂದು ಇಟ್ಟಾರು?
ನೋಡ್ತೀರೇನ? ಅದು ನಮ್ಮ ಭಾಗದ MLA ಇಟ್ಟನ್ರಿ ಅದು.
MLA ಹಂಗಿರ್ಬೇಕಾದ್ರ.
ಈಗ ಯಾರು ಪೀರವ?
ಏ, ನಾ ಅವ್ರ ತಂಗಿ ಬೀರವ್ವ ಸುಮ್ರೆ.
ಅಲ್ಲಿ ಹಸಿನೋ ಇದ್ದಂಗ.
ಅದ ಅಂತೆ. ಅಲ್ಲ, ನಾ ಶಿರೋಳ ರಾಣ್ಯವ ಯಾವದಿ.
ನಂಬರ್ ಐತೆ ಏನಕ್ಕಿದು?
ಯಾಕ?
ಮರ್ತಿದ್ ನೋಡಕ್ಕಿನ್ನ.
ಆಕಿ ನಂಬರ್ ಕೊಟ್ನಿ ಅಂದ್ರ ಆಕಿ ರಿಚಾರ್ಜ್ ನೀನ ಮಾಡಿಸ್ಬೇಕು ನೋಡಿ.
ನಾ ಏನಾದ್ರು ಬರಿಗೆಟ್ ನಿಂತಿಲ್ಲವ.
ಹೇಳಾಕ ಬರಲ್ಲ.
5 ವರ್ಷ ಆತ್ ನೋಡಿದ್ದೆಲ್ಲ ಅದಕ್ಕೆ.
ಹೋಲ್ ಬಿಡು, ಈ ಊರಿಗೆ ಯಾಕೆ ಬಂದಿ ನೀ ಯಾರ?
ಏ, ಮರ್ತಿದ್ದೆ. ಏನೇನು ಕೂಳಿಗೆ ಕಂಡೈತೆ ಇಲ್ಲ, ನಾ ಏನ್ ತಿನ್ನಾಕ ತಂದಿಲ್ಲ ಇದ್ರಾಗ. ನೋಡ್ರಿ, ನಾನು ಎಲ್ಲಾ ತರ ಉದ್ಯೋಗ ಮಾಡಿದೆ, ಯಾವ್ದು ಕೈ ಹಿಡಿಲಿಲ್ಲ. ಬಿಳಿ ಅರಿವಿ ಯಾರ್ದಿದು?
ತೊಳೆದು ಹೋಗಿ ನೋಡೋನು.
ಅವ್ ಕಲಾಯ್ಕಂದಿದ್ದು.
ಅಜ್ಜನ ಜೋತ್ರ ಇಟ್ಕೊಂಡ್ ನನದ್ರ.
ಹೇ, ಆಗಾಳೆ ಬಂದಿದ್ಲಲ್ಲ ಕಲಾಯ್ಕ ಅವಂದದು. ಅವ್ನು ಹೇಳಾರ ತಂದಿನ ಬಡಿತಾನವ, ಹೇಳ್ಬೇಡ.
ಹಂಗಂದಿ.
ನೋಡ್ರಿ, ನಾವು ಏನು ಉದ್ಯೋಗ ಮಾಡ್ಲಾರ್ದು ಉಳಿಲಿಲ್ಲ. ಕಡೆ ಕೈ ಹಿಡ್ದಿತ್ತಂದ್ರೆ ಇದು ಒಂದ ಉದ್ಯೋಗ.
ಎದ್ರದದ ಉದ್ಯೋಗ?
ನಂಬರ್ 1 ಬೀಜ ಮಾರುದು.
ಯಾವ ಬೀಜ?
ಗೊಂಜಾಳ ಬೀಜ, ಅಕ್ಕಿ ಬೀಜ, ಜೋಳದ ಚೀಲ. ನಿಮ್ಮವ್ರು ನಿಮ್ಗೆ ಯಾವ ಬೀಜ ಬೇಕು ಹೇಳು, ಎಲ್ಲ ಬೀಜ ಮಾಡ್ತೀನ ಮಾಡ್ತೀನ.
ನಮಗ್ ಯಾವ ಬೀಜ ಬೇಕಂದ್ರ ಹೇಳ್ತೀನಿ ಕೇಳ್ರಿ. ಮುಂಜಾನೆ ಎದ್ದು ಹಿಂಗ್ ನಿಂತ ಸಂಜೆ ಅದಕ್ಕೂಲೆ ಹಿಂಗ್ ಮಕ್ಕಳು ಬ್ಯಾಡ ನಮಗ್.
ಏ, ನೀನು ಬಲೆ ತಿಂಡಿ ಯಾಕೆವ.
ತುರ್ಸವ್ರ ಬೇಕಲ್ಲ.
ಸಂಜೆ ಆಗ್ಲಿ, ಮಧ್ಯಾಹ್ನ ಆಗ್ಲಿ, ಬೆಳಿಗ್ಗೆ ಆಗ್ಲಿ, ನಮಗ್ ಹಿಂಗ ನಿಂದಿರ್ಬೇಕು ಅವು.
ಓಕಿಗೆ ನಂಬರ್ 1 ಗಜಮ್ ಗಂಟಿ ಗೊಂಜ ತಿನ್ಬೇಕು
ಹಾ,
ಅಂತಾವ್ ಬೇಕಲ್ಲ ಉದ್ದನು. ಏ, ಅವು ಅದಾವ್ರಿ, ಈಗ ಹೊಸ ಬಂದೈತ್ರಿ ಮಾರ್ಕೆಟಿಗೆ, ನಂಬರ್ 1 ಗಜ್ಮಾ ಸೀಡ್ಸ್.
ಯಾವ್ದದ ಬೀಜ? ಅಲ್ಲ, ಬಡಿಸಿಯೋ ಯಾರ ಕೈಲಾರ ನನ್ನ?
ಯಾಕ್ರಿ?
ಮತ್ತೇನು ಅಂತ ಬೀಜನೂ ಇರ್ತಾವ?
ಅಲ್ಲ, ನಾ ತಯಾರು ಮಾಡಿನಲ್ಲ.
ಓ, ಸ್ವತಃ ಇವನ್ ಫ್ಯಾಕ್ಟ್ರಿ ಒಳಗ ತಯಾರಾಗಿದ್ವು ಅವು.
ನೋಡ್ರಿ, ಅಜ್ಮಾಸ ಎಲ್ಲಾರು ಹೊಲ ಬಿತ್ತಿ ತಕೊಳಕ್ ಎಷ್ಟ್ ತಿಂಗಳು ಬೇಕು? 4 ತಿಂಗಳು ಬೇಕು.
4 ತಿಂಗಳು.
ನಾನು ಗಜ್ಮಾ ಬೀಜ ಬಿತ್ತಿ ನೋಡ್ರಿ, ಬರೀ 15 ದಿನದ ಮಳಿ ಕುಡಿತೈತಿ, ಗ್ಯಾರಂಟಿ. ನಾ ಅದೇನಿ. ಅವನವನು ಬಿತ್ತಕ್ ಹೊಲ ಸಿಗವಲ್ಲ, ಅವನು ಹೊಲ ಸಿಕ್ಕ್ರ ಮತ್ ಬ್ಯಾರೆ.
ಹೌದಾ? ಬೀಜ ಏನ ಬಿತ್ತಿ ನೀರ್ ಹೆಂಗ ಹಾಸ್ತಿ?
ಇದೀಗ ಬಂದ ಸುದ್ದಿ ರಾಜಕೀಯದಲ್ಲಿ ತಲ್ಲಲ್ಲ, ನೋ ಪ್ರಾಬ್ಲಮ್, ಬಾಯಾಗ ಹಾಕೊಂಡು ಉಳ್ತೀನಿ. ನೀರನ್ಸ್ ನಮಗೆ ಹೇಳ್ತಾಳಿಕ್ಕಿ. 2-2 HP, 3-3 HP pipeline ಇದ್ದ ಮಕ್ಕಳು ನಾವು ನೀರ್ ಹಾಸ್ಲಾಗಿದ್ದೀವ.
ಮಳಿನೂ ಬೇಷ ಬಡ್ದೈತಿ, ನಿನ್ನ ಮೋಟ್ರ್ ಏನ ಬ್ಯಾಡ, ಅದ್ರಾಗ ಭೂಮ್ಯಾಗ ಇದು ಆಗಿರ್ಬೇಕು, ಅದ ಹಂಗ ಪುಟಿತಿರ್ಬೇಕು ಜಲ.
ಇಲ್ಲ ಇಲ್ಲ ತಾಯಿ, ಮಾನ್ಯ ಸ್ಪೀಡ್ ಐತದು.
ಎಷ್ಟು HP motor ಕುಂದ್ರಿಸಿ?
3 HP ದಿತ್ತು,
ಎಷ್ಟು HP ನೀರು ಹೊಗಿತೈತಿ?
4 HP ಹೋಗಿತ್ತಿತ್ತು. ಏಯ್, 3 HP ಕಡಿಮೆ ಆತಲ್ಲ. ಹಾ, 3 ಇಂಚ್ ಹೋಗಿತ್ತಿತ್ತು.
6 ಇಂಚ್ ನೀರು ಜಗಸೋ ಮಕ್ಕಳಾಗ ನಮ್ಮ ಹೊಲ ಸಿಕ್ಕಿಲ್ಲ, ಇನ್ನು 3 ಇಂಚ್ ಜಗಸೋ ನಿನಗೇನ ಸಿಗತ್ತ?
6 ಇಂಚ್ ನೀರ್ ಬಿದ್ರ ನೆಲ ಬಾಳ ತೆಗ್ಗಾಗತ್ತ, 3 ಇಂಚ್ ನೀರಾದ್ರ ಸ್ಮೂತ್ ಹೋಗತ್ತ, ಹರಿ ಬೀಳಂಗಿಲ್ಲ ಹೊಲ್ಲಾಗ.
ಓ ಹಿಂಗನ? ಅಂದ್ರ ಒಡ್ಡ ಹೊಡ್ಯಂಗ ಹಸವ್ರು ನೀವು, ಗೊತ್ತಾತ್ ನನಗ.
ಅದು ಮನಿ TC ಢಮ್ ಅಂತಲ್ವ, ಅದಕ್ಕೆ ಹಂಗಾಗೈತೆ ಅದು.
ಓ ಅದಕ್ಕ ಅಂತೀನಿ. ಹೌದ್ರಿ, ಇವು ಬೀಜ ಅಂದ್ರಲ್ಲ, ಬೀಜ
ಬೀಜ ಬೀಜ ಹುರಿದು ಹುರಿದು ಬೀಜ.
ಅಂದ್ರ ಯಾವ ಸೀಸನ್ ಒಳಗ ಬಿತ್ತೀರಿ ಅವನ?
ಏ ಅದಕ್ಕೆ ಸೀಸನ್ ಗೀಸನ್ ಏನಿಲ್ರಿ, ಭಾಳ ಅಂದ್ರೆ ಬ್ಯಾಸಿಯಾಗಟ್ಟ ರೆಸ್ಟ್ ಇದಕ್ಕ.
ಬ್ಯಾಸ್ಗ್ಯಾಗ,
ಮಳೆಗಾಲದಾಗ ಹಾಕ್ರಿ, ಚಳಿಗಾಲದಾಗ ಹಾಕ್ರಿ, ಅವನು ಆಷಾಢದಾಗ ಮೊದಲು ಹಾಕ್ರಿ, ಭಾರಿ ಬರ್ತಾವ.
ಆಷಾಢದಾಗ ಅವನ?
ಹೌದು, ಯಾರು ಹಾಕಂಗಿಲ್ಲ ಆಷಾಢದಾಗ, ಆದ್ರೆ ನನ್ನ ಬೀಜ ಹಾಕಿ ನೋಡ್ರಿ, ಮಸ್ತ್ ಅದಾವ.
ಏ ಹೌದೌದೌದು. ಅಂದ್ರ ನಿಂದ ಒಂದ ಬೀಜ ಚಲೋ ಐತೆ, ಉಳ್ಕೆದವೆಲ್ಲ ಉಶಿ ಹೋಗ್ಯಾವ ನಮಗನ.
ಅವ್ರು ಯಾರು ಪ್ರಚಾರ ಮಾಡಿಲ್ಲ, ಅದು ಅವ್ರಿಗೆ ಗೊತ್ತು. ನಾನು ಚಲೋ ಐತಿ, ನಾ ಮಾಡಾಕತ್ತೀನಿ.
ಹಿಂಗ? ಓಯ್ ಓಯ್, ಇಲ್ಲಿ ನೋಡು, ಅಲ್ಲೇ ನೋಡ್ತಿ, ಇಲ್ಲಿ ನೋಡು.
ಇಲ್ಲ, ಇಲ್ಲಿ ನೋಡಿದ್ರಲ್ಲ ಚೈನಾಗಿನ ಮಗ ಮುಟ್ಟಬೇಡ.
ಬೀಜ ಮಾರವ ಒಂದ್ ಹೆಣ್ಣು ಸಿಕ್ಕಳ ಅಂತೇಳಿ ಬಾಯಿಗೆ ಬಂದಾಗ ಮಾತಾಡ್ತಿ. ಹೆಣ್ಮಕ್ಳಂದ್ರೆ ಏನು?
ಹಸಿ ದ್ರಾಕ್ಷಿ,
ಆಂಟಿಗಳು,
ಒಣ ದ್ರಾಕ್ಷಿ,
ಮುದುಕ್ಯಾರು,
ರುದ್ರಾಕ್ಷಿ, ಆಟ ಗೊತ್ತಿಲ್ಲಪ್ಪ ಇದಕ್ಕ.
ಎಲ್ಲ ಕಡೆನೂ ಸರ್ವಿಸ್ ಆಗೈತಲ್ಲೋ ಮರ್ಯ ನಿಂದು.
I am ಗದ್ದನಂಗ್ ಗದ್ದನಂಗ್ ಬಾಯ್ಸ್.
ಗದ್ ನಂಗ್ ಗದ್ ನಂಗ
ಇನ್ನೊಂದೈತೆ ದುಂಬಳು ಚುಪ್ಪಳು.
ಎಲ್ಲ ನೀನ ಕಂಡಿಡ್ದೆ ನೀವ್ನ?
ಯಾರು ಎಲ್ಲಿ ಕಂಡಿಡ್ತಾರ ಅವನು? ಇಟ್ಟು ವರ್ಷ ಆತ್ ನಾನು ನೋಡಕತ್ತೀನಿ, ಒಂದ್ರಾಗೂ ಟ್ರೆಂಡ್ ಆಗ್ಲಿಲ್ಲ.
ಹಾ,
ಅವನವ್ನು ಬಂದು ಬಿಡ್ತಾರ ಡುಂಬಳಂಗ್ ಚುಪ್ಪಳಂಗ್. ಏನ್ ಹಂಗಂದ್ರ?
ಸ್ವಲ್ಪರ ಮಾನ ಮರ್ಯಾದೆ ಏಟ್ರ ಐತಿ
ಎಲ್ಲಿ ಅದಾವು, ಎಲ್ಲಿ ಸಿಗ್ತಾವು?
ನಿನಗ? ಹಾ, ಇಲ್ಲಿ ಹೋಗಿ ಯಮನಪ್ಪ ನನ್ನ ಹತ್ರ ಸಿಗ್ತಾವ.
ಅವಂಗ ಇಲ್ಲ, ನನಗೆ ಕೊಡ್ತಾರ.
ಹೋಗ ನೀನ ಹೋಗ, ಮಾರಿ ನೋಡ್ಕಲೇ.
ಏನಾಗೈತ್ ಮಾರಿಗೆ?
ಮಾ ಏ ಇದು ಪೂರಾ ಬರ್ಗೆಟ್ಟತಪ್ಪ, ಗೊತ್ತಾತ್ ನನಗ.
ನೀನ ನೀನ ಅಂದಿ, ನೀನ ಅಂದಿ, ಇದನ್ನ ನನಗ್ ಗೊತ್ತೈತೆ.
ಇಲ್ಲೇ ಹೇಳ್ರಿ ಎಲ್ಲಾರು, ನನ್ನ ಅಣ್ಣ ತಮ್ಮರೆಲ್ಲ ಇಲ್ಲೇ ಅದಾರ.
ಆರಾಮದಿ ಪಿಂಡ್ರಿ.
ನಾ ಅಂದಿನ? ನಾ ಹಂದ್ಯ? ಇವನ ಹಂದನಿಲ್ಲ ಅದನ್ನ.
ನಾಮ ಈಕಿನ ಹಂದಿ ಅಂದಿನ ನಾನು.
ನಾ ಅಂದಿಲ್ಲ, ನೀ ಅಂದಿ.
ನೀ ಹಂದಿ ಅಂತ ನಿನ್ನ ಹಂದಿ ಹಂದಿ.
ನಾ ಅಂದಿಲ್ಲ,
ಇದಕ್ಕೆ ಅರ್ಥನ ಆಗಲ್ತಪ್ಪ.
ಅವ ಹಂದಿ, ಅವ ಹಂದಿ.
ಯಾರು ನಿನಗ್ ಗೊತ್ತ, ನನಗ್ ಗೊತ್ತಿಲ್ಲ.
ಏ
ಅವಲ್ ಬಿಡ್ರಿ, ನಿಮ್ಗೆ ಅಂದಂಗ ಅವ್ವ ಅಪ್ಪ ಯಾರು ಅದಾರೇನ್ರಿ?
ಯಾಕ್ರಿ?
ಆ ಹಿಂದೆ ಮುಂದೆ ಯಾರು ಇಲ್ಲ.
ಯಾಕ ನನಗೆ ಹಿಂದ ಮುಂದ ಯಾರೂ ಇಲ್ಲ.
ಇವ್ನು ಅವ್ನು ಯಾರ ಮುಂದೆ ಬಡಿತಾಳ? ಏ ಬಲೆ ಮಿಕ್ಕಿದ್ ಹೆಂಗ್ ಸೈತಪ್ಪ. ಏ ಇವನು, ಏ ಯವ್ವ, ಮೊದಲಾರ ಹೇಳ್ಬೇಕು, ಯವ್ವ ಯವ್ವ, ಮೊದ್ಲಾರ ಹೇಳ್ಬೇಕಿಲ್ಲ, ಹ್ಯಾಂಡ್ ಎಕ್ಸರ್ ಒತ್ಕೊಂಡ್ ಬರ್ತಿದ್ದೆ. ಯಾ ನಮ್ಮನೆ ಹೊಡಿತೀಯಲ್ಲ.
ಹೋಗ ಬರೇ ಹೋಗ, ನೀ ಯಾವದಿ? ನನಗ ಹಿಂದ ಮುಂದ ಅಪ್ಪವ್ವ ಯಾರು ಇಲ್ಲ, ಇರೋದ ಒಬ್ಬೇಕಿದ್ದೀನ್ರಿ. ಏನ್ ಮಾಡ್ಲಾನು?
ಚಾ ಅಣ್ಣ ಚಾಟ್.
ಇನ್ನು ನನ್ನ ಮದುವೆ ಆಗಿಲ್ಲ.
ಏನಾಗಿಲ್ಲ?
ಇನ್ನು ಮದುವೆ ಆಗಿಲ್ಲ.
ಮದುವೆ ಆಗಿಲ್ಲ?
ಇಲ್ಲ.
ಮತ್ತ ಅದು ಆದಂಗಿಲ್ಲ, ಅದು ಕುಬಸ.
ಲೇ, ಮದುವೆ ಆಗ್ಲಾರ್ದ ಕುಬ್ಸ ಮಾಡ್ಕೋತಾರೇನು?
ಈ ಕಡೆ ಪದ್ಧತಿ ಉಲ್ಟಾ ಐತೇನ್ರಿ?
ಹೆಂಗ?
ಇವನು ಅವ್ನ ಮಂಗ್ಯನ ಮಗ, ನಮ್ಮ ದೋಸ್ತ್ ಮೊದಲು ಕುಬಸ ಮಾಡ್ಕೊಂಡು ಆಮೇಲೆ ಮದ್ವೆ ಮಾಡ್ಕೊಂಡ.
ಏ ಪೂರ ನೀ ಅಂದ್ರ ನಿನ್ಕಿನ ಬರ್ಗೆಟ್ಟವ ಗೊತ್ತಾತ್ ನನಗ.
ಎಲ್ಲೆಲ್ಲಿ ಮಿಂಡ್ರಿ ಮಕ್ಕಳು ಯಾರಿಗೆ ಎಲ್ಲೆಲ್ಲಿ ಗೊತ್ತಿರ್ತೈತಿ.
ಅದ ಅಂತೀನಿ, ಇನ್ನೂ ಮದುವೆ ಆಗಿಲ್ಲ ರೀ. ಮದುವೆ ಆಗ್ಲಾರ್ದ ಹಂಗ ಕುಬಸ ಮಾಡ್ಕೊಂಡು ಹಡೇದಂದ್ರ ಹೆಂಗದ?
ಮತ್ ಯಾರು ಹಾಕ್ಯಾರೇನ್ರಿ ಅಪ್ಲಿಕೇಶನ್ ಹಾಕ್ಯಾರ ಅನ್ನೋದು?
ಯಾಕ ನೀನು ಸನ್ಯಾಕ ಬಂದಲ್ಲ ತಿಂಡಿ ಮಗನ?
ನಾ ಎಲ್ಲ ಹಾಕ್ಬೇಕಂದಿದ್ನೇವ, ಸರ್ವರ್ ಬಿಜಿ ಬರೋಂಗ್ ಕಾಣಕತ್ತೈತಿ. ಚಪ್ಪಲ್ ಬೇರೆ ಎತ್ತರ ಹಾಕ್ಯಾಳ, ಅವು ತೆಗೆದು ಹೊಡಿಬಾರ್ದು, ಹೊಡೆದ್ರ ಚರ್ಮಕ್ಕೆ ತಗೊಂಡ್ಬರ್ತೈತಿ ಅಂತವ್ ಹಾಕ್ಯಾಳ.
ನಾ ಏನಿದ್ರು ಕಾಂಜಿ ಪಿಜಿ ನಿನ್ನಂತವ್ರು ನೋಡಲ್ಲ ದೋಸ್ತ. ನಾ ಎಂತವ್ರು ನೋಡ್ತೇನೆ ಗೊತ್ತು?
ನಮಗೇನಾಗೈತಿ?
ಹೇಳಿ.
ಎಂತವ್ರು ನೋಡ್ತೀವಿ? ಏ ಏ ಹುಡ್ಕೊಂಬರ್ಯ ಮುದುಕಿನ, ಮೊನ್ನೆ ಸುಟ್ಟೋದ್ ಗಂಟೆ ಬಿದ್ದಾಳೋ ಮರ. ಎಲ್ಲರ ಸಡನ್ ಪೋಸ್ ಕೊಟ್ಟೆ ಅಂದ್ರೆ ಹಾದ್ರಗಿತ್ತಿ ಮಗನ.
ಊಟ ಮಾಡಿ ಇಲ್ಲ ಬೋಸಡಿಕೆ.
ನೀನ ಹೇಳಿ ಕುಂದಿರ್ಸಿ ಬಂದೆ ಯಾಕೆನ ಗೊತ್ತೈತ್ ನನಗ,
ನಾನ ಕುಂದರ್ಸಿನಿ.
ಗೊತ್ತೈತ್ ನನಗ.
ನಾನು ಮಾನವಂತ ಮನೆತನದ ಮರ್ಯಾದಸ್ತ ಹುಡುಗನ ಮದುವೆಗಾಕಿ
ನಂದೇನು ಹಾಳ್ಯಾರ ಸುಮಂತನತ್ ಮಾಡ್ಯಾನ, ನಂದು ಮಾಡುವಂತ ಮನೆತನ. ಯಾವಾಗ ಬನ್ನೆಟ್ಟೆಗಿಂತವ್ರ ಕಾಲ್ಮರ್ಲಿ ಹೊಡೆದ್ರು ಮಾಡುವಂತ ರೋತು ಮಣಿತನ ಅಟ್ಟ ಉಳಿತು.
ಲೇನೆ. ಈಗ ನಾನು ನೀನ ಮದುವೆ ಆಗ್ಬೇಕು, ನೀ ಇಂಡೈರೆಕ್ಟ್ ಆಗಿ ನಾನು ಕೇಳಾಕತ್ತಿ. ನಿನ್ನ ಹತ್ರ ಏನೈತ್ಲೆ?
ಏನೈತಿ ನನ್ನ ಹತ್ರ? ಎಲ್ಲರಂತೇಲಿ ಏನಿರ್ತೈತಿ ಅದ ಐತಿ.
ಆ
ನಿನ್ನ ಸಂಬಂಧ ಏನ್ ಮಾಡ್ಬೇಕು ಕೇಳ, ಎಲ್ಲ ಮಾಡ್ತೀನಿ
ಅಯ್ಯೋ, ನಾ ಕೇಳಾತಿದ್ದು ಹಣ, ಆಸ್ತಿ, ಹೊಲ, ಮನಿ ಏನೈತಂತ ನಾನು ನಿನ್ನ ಮದುವೆ ಆಗ್ಲಿ. ನನ್ನ ಸಂಬಂಧ ಏನು ಮಾಡ್ತಿ ನೀನು?
ನಾನು. ಏನ್ ಮಾಡ್ಬೇಕು? ಅವ್ರು ಇದನ್ನ ಕಲ್ತು ಬಿಟ್ಟಾರ. ಅವನು ಹುಡುಗರ ಜೀವನ ಇತ್ತಿತ್ಲಾಗಿ ಬರೇ ನೌಕರಿ ಪಾಕ್ರಿ ಅಂತೇಳಿ ಕೇಸಿಂದ ಹುಡುಗಿಯರ್ ಬರೇ ನೌಕರಿದವ್ರು ನೋಡಕತ್ತಾರ, ರೈತ ಮಕ್ಕಳು ಮರ್ತ ಬಿಟ್ಟಾರ. ಅವಿ ರೊಕ್ಕ ರೂಪಾಯಿ ಇದ್ದಾವ ನಿಮಗ್ ಸಿಗಬಹುದು, ಅವ್ರನ್ನ ಮದುವೆ ಆದ್ರೂ ನಾಳೆ ಒಂದು ತುತ್ತು ಅನ್ನ ಉಂತೀರಂದ್ರ ರೈತರ ಮಕ್ಕಳ ಕಾರಣ ಇದನ್ ತಿಳ್ಕೊ.
ಹಾ,
ಅವ್ರ ಬೆಳಿ ಬೆಳೆದ ಅಂಗಡಿಗೆ ಹಾಕ್ಲಿಲ್ಲ ಅಂದ್ರೆ ನೀವೇ ನಿಮ್ಮವ್ರ ರೊಕ್ಕ ತಿಂತೀರಿ.
ಹಂಗ ತಿನ್ನೋರ ನಾವು.
ರೊಕ್ಕ ಕತ್ತಿ ಜಲಮ್ ಇರ್ಬೇಕು ಇವ್ರದು.
ಆ ಹಂಗ ನೋಡು ದೋಸ್ತ, ನಾನು ನಿನ್ನ ಮದುವೆ ಆದ್ನೆ ಅಂದ್ರೆ ನೀ ಏನು ನನಗ್ ಕೊಡಿಸ್ತಿ ಅದನ್ನ ಹೇಳು.
ನೋಡ್ಲ,
ನನ್ನ ಸಂಬಂಧ ಏನು ಮಾಡ್ತಿ?
ಅದು ತಾಜ್ ಮಹಲ್ ಅಂತ ಅದ್ ಕಟ್ಟಿಸ್ತೀನಿ.
ಕೆಸಬಾಯಿ ಮೊದಲ ಧರ್ಮಸ್ಥಳ ಸಂಘದ ರೊಕ್ಕ ಕಟ್ಟು.
ಇವು ಬಂದ್ಬಿಟ್ಟ ಸಂಘ ಒಂದೊಂದು ದುಡ್ದಿದ್ದೆಲ್ಲ ವಾರ ವಾರ ಅಲ್ಲೇ ತುಂಬುದಾಗೈತಿ. ಯಾವ ಅದ್ರ ಹೆಸರು ಎತ್ತಬೇಡಿ. ಈಗ ಒಂದು ವಾರ ಅದರಿಂದ ಮುಕ್ತಿ ಆಗಿಲ್ಲ ನಾನು.
ಹೌದಾ?
ಇಟ್ಟು ನುಲಿತಿರಲ್ಲ, ಇಟ್ಟು ನುಲಿಬಾರ್ದ, ನುಲಿಬಾರ್ದ, ಆಗ ನುಲಿಬಾರ್ದ ಮತ್ತ ಹೇಳ್ತೀನಿ.
ನಮ್ಮ ಮೈ ಹಂಗೈತಿ, ನಾವು ನುಲಿತೀವಿ.
ಭಾಳ ಅಯ್ಯಾಡ್ಸ್ಬೇಡ. ಉದ್ರಿ ಬಿದ್ದಿತ್ತು ನೋಡು. ಇವ್ರ ತಪ್ಪಲ್ಲ ನೋಡ, ದೇವ್ರ ತಪ್ಪ.
ಏನು? ಏಕ?
ಹುಟ್ಟಲ್ತೇನೆ ಹೆಣ್ಮಕ್ಳು ಸೊಂಟ ಸ್ಪ್ರಿಂಗ್ ಇಟ್ಟು ಕಳ್ಸಿರ್ತಾನ. ನಾವೇನ್ ಪಾಪ ಮಾಡ್ಯಾವ ಗಂಡು ಮಕ್ಕಳು, ನಮ್ಮ ಮನೆ ಹಂಗೆ ಇಲ್ಲ, ಬರೀ ಹಾರಿ ಬಡ್ದು ಕಳ್ಸಿರ್ತಾನ ಮಂಗ್ಯನ ಮಗ. ಹುಡುಗಿಯರು ಭಾಳ ಬೆಳಗದಿನ ನುಲಿಬಾರ್ದು.
ಅಯ್ಯೋ ಯಾಕ?
ಅಡಿಗೆ ಮನೆ ನೋಡಕ ಕರ್ಗಣ ಇರ್ತೈತಿ, ಮನೆ ಅಷ್ಟ ಬೆಳಗಿರ್ತೈತಿ. ಆ ಭಾಳ ಹಿತಾತ್ ನೋಡಿ, ಕರೆಕ್ಟ್ ಜಾಗಕ್ಕೆ ಬಂದಿ ತಿಂಡಿ ಬಿಡಾಕತ್ತಿ ತಗೊಳ್ಳಿದ್ದ.
ವಾಲ್ ಏನು ಬರ್ಗೆಟ್ಟಿಲ್ಲ ಶೀರ್ಷ,
ಇವತ್ತು ಬಂದಿಲ್ಲಲ್ಲ ಅದಕ್ಕೆ.
ಅದಕ್ಕಂತೀನಿ.
ನಾ ಹೌದು,
ಹೋಲ್ ಬಿಡ, ನನ್ನ ಮದುವೆ ಆದ್ರೆ ನೀ ಏನೇನು ಕೊಡಿಸ್ತಿ, ಏನು ತಿನ್ನಿಸ್ತಿ, ನನಗೇನು ಮಾಡಿ ಹಾಕ್ತಿ, ಹೆಂಗ ನೋಡ್ಕೋತಿ ನನ್ನ?
ನಿಮಗ ತಿನ್ಸಾಕ ನಮಗ ನಿನ್ನ ನಿನ್ನ ಹಾ ಈಕಿನ ಯಾಕೆ ಯವ್ವ ನೆನಪ ಇಲ್ಲ ನನಗೆ. ನೀನ್ ಹೆಂಗ್ ನೋಡ್ಕೋಬೇಕು? ಏ ಹೇಳ್ಕೊಡ್ರಿ, ಮುದುಕತ್ತಾರ ಹೇಳ್ಕೊಡ್ರಿ. ಯಾವಾಗ ನಮ್ ನಾಟಕ ಕರೆಸ್ತಾರ ಹೇಳ್ಕೊಡಂದ್ರ ಅವ್ರ ಎಲ್ಲಿದ್ ಹೇಳ್ಕೊಡ್ಬೇಕು. 4 ಗಂಟೆ ಆದ್ರೆ ನಾನು ನಿಂದ್ರಾಗಿಲ್ಲ, ಪೇಮೆಂಟ್ ತೊಳಗಿಲ್ಲ, ರೈಟ್ ಅಂದ್ಬಿಡ ಒಂದೇ ದಿನ.
ಖುಷಿಯಾಗಿದ್ದಾಗ ದೇವ್ರು ಮೈ ಮರೆತು ಎಂತೆಂಥವ್ರನ್ನೋ ಸೃಷ್ಟಿ ಮಾಡ್ತಾನೆ.
ಯಾ
ಕೋಪ ಬಂದಾಗ ಮಾತ್ರ.
ತಿಂಡಿ ಬಿಟ್ಟ ಗಟ್ಟ ಇಂಥವ್ರನ್ನ ಸೃಷ್ಟಿ ಮಾಡ್ತಾನ.
ನೀ ನೋಡಕ್ ಬಂದಿದ್ದಿ, ನಮ್ಮ ತಿಂಡಿ ಬಿಟ್ಟಿದ್ ನೀ ನೋಡಕ್ ಬಂದಿದ್ದಿ.
ಮತ್ತೆ ಹೇಳಿ ಅಲ್ಲೇ ಮದುವೆಕಿನ ಮದುವೆಕಿನ ಸಿಕ್ಸ್ ಸಿಕ್ಸ್ ಹೆಂಗಸರ್ ಬೆನ್ನ ತಡ್ಡಾಡ್ತಿರಲ್ಲ, ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಐತೆ ನಿಮ್ಮ ಹತ್ರ ಏನೈತೆ ಅಂತ ನಮ್ಮಂತ ಹೆಣ್ಮಕ್ಳು ನಿಮ್ ಬೆನ್ನತ್ತಿ ಮದುವೆ ಆಗ್ಬೇಕ್ಲೆ?
ಯಾವ
ನಿಮ್ಮಂತರ ಬೆನ್ನತ್ತಿ ಬರೋದು ನಾಳೆ ಒಂದು ಮಗಳು ಕೊಡುದು ಉಣು ಕೊಟ್ಟು ಕಳಿಸ್ತೀವಿ.
ವಾಟ ಸುಮ್ ಕುಂದ್ರಿ. ಇಟ್ಟೆಲ್ಲ ಬೇದ ಅವಮಾನ ಮಾಡಕತ್ತಿಯಲ್ಲ, ಏನ ಕೈ ಮಾಡಿ ಹೇಳ್ತೀನಿ ನೀವು ಗಂಡ್ಮಕ್ಳು ಒಟ್ಟ ಸುಮ್ ಕುಂದ್ರಿ.
ಹೌದು.
ಯಾವ ನನ್ನ ತಾಯಿ ಸಮಾನ ಆದ ಹೆಣ್ಮಕ್ಳು ಎಲ್ಲ ನನ್ನ ತಾಯಿಗಳಂತ ತಿಳ್ಕೊತೀರಿ. ನಾ ಬಾಯಿ ಸತ್ ಹುಡುಗದಿನ ತಿಟ್ಟೆಲ್ಲ ಮಾತಾಡಕತ್ತಾವ.
ಯವ್ವಾ ಯವ್ವಾ ಯವ್ವಾ,
ಅಲ್ಲ, ಜೀವನದ ತಾಯಿ ಸತ್ತ ಮಗ ಬದುಕ್ಬೋದು, ಬಾಯಿ ಸತ್ತ ಮಗ ಬದುಕಂಗಿಲ್ಲ. ತಿಟ್ಟಲ್ಲ ಅಟ್ಟ. ಸರಿ, ಸಣ್ಣ ಹುಡುಗದಿನ ಉಸುಲು ಹಿಡಿತೀನ, ಉಸುಲು ಹಿಡಿತೀನ ಮತ್ತ. ಏ ಎಲ್ಲಾರು ಎಲ್ಲಿ ನಡತ್ತೀರಿ? ಈಕಿ ನಮನಿ ಹೊಡ್ಯಾಕತ್ತಾಳಲ್ಲ, ಮಾತಾಡಕರ್ ಬಿಡು. ಈಕಿ ನಮನಿ ಹೊಡ್ಯಾಕತ್ತಾಳಲ್ಲ, ಒಬ್ರ ನನ್ನ ಪರವಾಗಿದ್ದೀನ, ಒಬ್ರ ಹೆಣ್ಮಕ್ಳು ಕೈ ಎತ್ರಿ ಬೇ, ಒಬ್ರ ನನ್ನ ಕೈ ಎತ್ರಿ. ಇಲ್ಲಿ ಒಂದು ಕಾಣವಲ್ಲ
ಸರ್ಕಾರನ ನಮ್ಮದೈತಿ ದೋಸ್ತ.
ಅಲ್ಲಿ ನೋಡಲ್ಲಿ, ಅಲ್ಲ ಮೌ ಕೈ ಎತ್ತ ನೋಡಲ್ಲಿ.
ಎಲ್ಲ ಯಮ್ಮ 2000 ರೂಪಾಯಿ ಜಮಾ ಆಗ್ಯಾವಿಲ್ಲ, ಅಲ್ಲೇ ಕುಂದ್ರ ನೀ ಬರಬೇಡ.
ಏಯ್ ನಮ್ಮ ಮೌ ಸಿಕ್ಕಾಳ ಮಾತಾಡ್ಲೇ ಬೋಳಿ ಮಾತಾಡ. ಇಟ್ಟೋತನ ಅರಿಯದ ಹುಡುಗದನ್ನತ್ತೆ ಸುಮ್ಮನೆ ಬಾಯಿ ಬಂದಂಗ ಮಾತಾಡ್ತಿ, ಹಿಂದಿಂದ ಓದಿತಿ.
ಕೋಳಿ ಅನ್ನ ಕೋಳಿ
ಆ ನಿಮ್ಮವ್ ಬೋಳಿ
ನಿಮ್ಮ ತಮ್ಮನ ಕರೆ ನೋಡಿವ, ಗೊತ್ತಾತ್ ನನಗ. ನೀ 7 ಮಿಂಡ್ರಿ ಆದ್ರೆ ಇವ 14 ಮಿಂಡ್ರಿ.
ಜಾಗತ್ತು ಮಿಂಡ್ರಿ ಯಾರಿಗೆ
ಹೇಳುವ, ಏನ್ ಬೇಕ ಏನ್ ಬೇಕ?
ಅದು ಇಂಥದ್ ಕಡ್ದು ಇಟ್ಟಿದ್ರಲ್ಲ ಮೊನ್ನೆ, ಯಾವ ದೇವ್ರಿಗೆ ಮಾಡಿದ್ರಿ?
ಅದನ್ನ ದುರ್ಗವ್ಗೆ ಇಟ್ಟಿದ್ವಿ.
ಅಲ್ಲಿ ಒಂದು ದೇವ್ರ ಫೋಟೋ ಕಾಣ್ಲಿಲ್ಲ ನನಗ. ಬರೇ ಟೈಪಿಗೆ ಟಾವೆಲ್ಲ ಸೀರಿಟ್ಟ ಕಾಣಕತ್ತಿದ್ದಲ್ಲ. ಅವ್ರು ಬಂದ್ ನಿಂತ್ ತಿತ್ತಾರ.
ಎಲ್ಲ ನೆಕ್ಕತಾರ ಹಿಂಗ.
ಅವನು ನಮ್ಮನ್ನ ಕರೆದು ಕೊಟ್ಟಿದ್ರ ಅವನು 2-3 ದಿನ ಕುದಿಸ್ಕೊಂಡ್ರ ತಿತ್ತಿದ್ವಿ.
ಗೊತ್ತಾಗೈತ್ಲೆ, ನೀವು ಕೂಳ್ ಕಾಣ್ಲಾರ್ದ ಬಂದಿಲ್ಲಿ.
ಕುನ್ಯಾಕ್ ಬರ್ತೈತೇನು ಕುನ್ಯಾಕ್?
ಇಲ್ಲ.
ಹಲೋ ಮೇಡಮ್, ನೀವು ಏನ್ ಬೇಕಾದ್ದು ಮಾಡ್ದಾಗಲ್ಲ, ನೀವು ಮಾಡ್ಲಾರ್ದ ನಮಗ್ ಆಗುದಿಲ್ಲ ತಿಳ್ಕೊಬೇಡ.
ಹಾ.
ನಮಗ್ ಮಾಡ್ಲಾರ್ದ ನಿಮಗ್ ಆಗುದಿಲ್ಲ.
ಏನು?
ಏನ?
ಓಯ್ ದೋಸ್ತ, ಸರ್ಕಾರ ನಾಳೆ ಬರೀ ಆಧಾರ್ ಕಾರ್ಡ್ ಮಾಡು ಅಡ್ಡಾಡಕತ್ತೀವಿ ದೋಸ್ತ, ಅಷ್ಟು ಪವರ್ ಐತಿ ನಮ್ದು. ನಿಂದೇನೈತ್ಲಿ?
ಇನ್ 2 ವರ್ಷ ಐತಿ ಸರ್ಕಾರ ಯಾವಾಗ ಬೀಳ್ತೈತೋ ಯಾವಾಗ ಹೇಳ್ತೈತಿ ಇವಕ್ಕ ಗೊತ್ತಿಲ್ಲ. ಅವ್ರ ಅವಕ್ಕ ತಿಳಿದಿಲ್ಲ. ಅಣ್ಣಾಗ BP ಏರ್ತ ನೋಡೋದು. ಏ ಅಣ್ಣಾಗ ಹೊಟ್ಟೆ ಉರ್ದೈತ್ರಿ, ಅಣ್ಣಾಗ ಏನು ಸಿಕ್ಕಿಲ್ಲ. ಎಲ್ಲ 2000 ರೂಪಾಯಿ ಗೃಹಲಕ್ಷ್ಮಿ ವೈನ್ಯರ್ಗೆ ಹೋಗೈತಿ, ರೇಷನ್ ಅಕ್ಕಿನೂ ಅವ್ರಿಗೆ ಹೋಗೈತಿ, ಮತ್ತ ಅವ್ರಿಗೆ ಜೋಕ್ಮಾರ್ ಪಿಂಚಣಿನೂ ಇಲ್ಲ. ಮಾಡ್ದೆ ಬಾ.
ಯಾ.
ಊಟ ಚಪ್ಪಲ್ ನೋಡ್ರಿ ಮೊದಲು ಹೆಂಗದ. ಹಲೋ ಮೇಡಮ್, ನಾ ಮಾಡ್ದಂಗ ಮಾಡ್ತೀನಿ, ನಮ್ ಕೈಲಿ ಆಗ್ಲಾರ್ದಂತೆಲ್ಲ.
ಹಾ. ಹಾ.
ಬಾ ಮಾಡ್ಬಾ ಬಾ. ಯಾ ಟೋಲ್ ಗೇಟ್ದಾಗಿದ್ದಿ?
ನಿನ್ನ ಕೇಳಕತ್ತೀನ.
ನನ್ಕಿನ ಚಂದ ಮಾಡಕತ್ತಿಲ್ಲ, ಅದಕ್ಕೆ ಕೇಳಕತ್ತೀನಿ.
ಅಲ್ಲ, ಎಷ್ಟನೇ ನಂಬರ್ ನಿಂದು?
ಬಾ, ಗಂಡಸ್ರಿಗೆ ಸವಾಲ್ ಆಗ್ತೀಯ? ಕಳಿ ನೋಡೋನು.
ಸಾರಿ ದೋಸ್ತ, ನಾನು ಅವಳಲ್ಲ.
ಯಾವತ್ತಿದ್ರು ಗಂಡಸ್ರ ಮೇಲೆ ಎಲ್ಲಿದ್ರು ಹೆಂಗಸರು ಕೆಳಗ ಇರ್ಬೇಕು.
ಡ್ರೆಸ್ ಭಾರಿ ಹೊಲಿಸಿರಿ, ಡ್ರೆಸ್ ಭಾರಿ ಹೊಲಿಸಿರಿ.
ಹಾ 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 ಹೌದು, ಬೈಲಿ.
ಯಾಕೆ ಹೇಳು?
ಯಾಕ ಯಾಕೆ ಸಿಕ್ಸ್ ಪ್ಯಾಕ್ ಇಲ್ಲವ, ಹೊಟ್ಟಿ ಪ್ಯಾಕ್ ವರ್ಷನವ.
ಇದನ್ನು ಕಳಿತಿರ್ಬೇಕು.
ಏಯ್ ಹೌದು, ಮನ ಮನ್ನೆರ ನೋಡಿದಾಗ ಸಿಕ್ಸ್ ಪ್ಯಾಕ್ ಇದ್ದೇನು ಹೊಟ್ಟಿ ಪ್ಯಾಕ್?
ಕಳೆದು ಹೋಗಿ ನೋಡುನು, ಕಳೆದು ಹೋಗಿ ನೋಡುನು.
ನಿಮ್ಮ ಅವ್ರ ಬೆನ್ನ ಹತ್ತಿನಲ್ಲ, ಕೂಳ್ ತಿನ್ನೋದು ಬಿಟ್ಟಿನ, ಅದಕ್ಕೆ ಬಂದೈತಿ.
ಎಷ್ಟ್ರಾಗೈತಿ?
12 ಮುಗಿದ್ 14ರಾಗೈತಿ.
ಡಿಲಿವರಿ ಯಾವಾಗ?
2 ವರ್ಷದ ಕೂಸ್ ಹಡ್ದು 2 ವರ್ಷದ ಬರ್ತಡೇ ಮಾಡಿ ಹಡ್ಯಾವನ.
ಹಿಂಗ?
ಡೆಲಿವರಿ ಮಾಡ್ಕೊಳಕ್ ಬರ್ತೀಯನ?
ಅಂದ್ರ ಅದೇನು ಗುದ್ದಿ ಗುದ್ದಿ ಕೇಕ್ ಕಟ್ ಮಾಡ್ಬೇಕು.
ಬರ್ಲಿಲ್ಲ ಅಂದ್ರೆ ಜಿಟ್ಟಿಗಾಲ್ ಕೊಟ್ಟು ಜಗ್ಗ, ಇಲ್ಲ JCB ಕೆಬರ್. ಅವ್ ಹೇಳ್ತಾನ ನೋಡ, ಕಲ್ ಎಟ್ಟತ್ತ. ಅವ್ ಕಲ್ ಎಟ್ಟಂದ್ರ ಶಿವಾಯ ನಮಃ ಬೋಲಾ ಪುಂಡಲೀಕ ಜ್ಞಾನದೇವ ತುಕಾರಾಮ್ ಕಿ.
ಜೈ.
ಈಗ ಹವಾ ಹಾಕಿ ಹಾಕಿ ನಮ್ಮನ್ನ ಅಲ್ಲಿಟ್ಟಾರ ಇವ್ರು. ಏಟ
ಸುದ್ದ ಆತ್ ನೋಡು. ಅಂದ್ರ 2 ವರ್ಷದ ಕೂಸುಟ್ಟು 2 ವರ್ಷದ್ದು ಬರ್ತಡೇ ಮಾಡ ಹಡ್ಯಾವ್ ನೀನು.
ನಾನು ಬನಿಯಾನ ತಂಡಿ ಐತೆ ತಡಿ.
ಏನ್ ನಾಚಿ
ಹೇ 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 ಹೇ
ಕುರ್ಚೆ ಮಾರಾಕಿ.
ಏ ಟಚ್ ಅಣ್ಣ, ಅದೊಂದು ರೂಮ್ ಖಾಲಿ ಐತೆ ನೋಡ್ರಿ. ತಂಡಿ ಐತೆ ತಗೋ ಮಕ್ಕೋತ್. ನೀ ಏನಾರು ತಿಳ್ಕೊಂಡಿರಲ್ಲ
ಗೊತ್ತಾತ್ಲಿ, ಗೊತ್ತಾತ.
ಅಂದಂಗ.
ನೀ ಎಲ್ಲ ಬಡಿಸ್ಕೊಳಕ ಬಂದಿದಿ,
ಎಲ್ಲಿ ನಾವು ನೋಡ್ರಿ, ಗಂಡಸರು ಹೊಡ್ಯಾಕತ್ರ ಮೈ ಬಿಗಿ ಹಿಡಿತೀವಿ, ಹೆಂಗಸರು ಹೊಡ್ಯಾಕತ್ರ ಸಲ್ ಬಿಡ್ತೀವಿ.
ನೀ ಬಡಿಸ್ಕೊಳಕ ಬಂದಿ
ಯಾಕೆ ಹೇಳ್ರಿ?
ಯಾಕ?
ಹೆಣ್ಮಕ್ಳು ಜಲ್ದಿ ಹೊಲಿ ಏನಲ್ಲ ಅವ ಬೇರೆ ಹೇಳಿದ. ಹೆಣ್ಮಕ್ಳು ಹೊಡೆದ್ರ ಮಸಾಜ್ ಮಾಡಿದಂಗ ಆಗಿರ್ತೈತಿ, ಗಂಡ್ಮಕ್ಳು ಹೊಡೆದ್ರ ಸತ್ತಂಗ ಆಗಿರ್ತೈತಿ.
ಹಾ, ಇಲ್ಲ ಅವ್ರು ಬಿರ್ಸತ್ತವಲ್ಲ ಕೈ, ಅದಕ್ಕೆ ಮಾಡ್ತೀನಿ ನೀನು. ನಾನು ನಡಿಯಾಕೆ ಸಬಾಯಿ ಎಲ್ಲಿಂದ ಬಂದಿದಿ?
ಅಂದಾಗ ಕೇಳುದ ಮರ್ತಿದ್ದೆ ನಿಮಗೊಂದು, ಅಲ್ಲ
ಸರ್ತ ಸರ್ದ ಕೊಟ್ಟನಂದ್ರ ಅವನು ಜಿಗತ ಜಿಗದ ಯಮನಪ್ಪನ ಮೇಲೆ ಬಿದ್ದಿ.
ನಿಮಗೊಂದು ವಿಷಯ ಹೇಳೋದು ಮರ್ತಿದ್ದೆ.
ಯಾಕೆ ಏನದು?
ಇಲ್ಲಿ ಬರ್ಬೇಕಾದ್ರ ಆಸಂಗಿ ಕ್ರಾಸ್ ದಾಟಿ ಅಮೇರಿಕಾ ನಾಷ್ಟಾ ಮಾಡಕ್ ಹೋಗಿದ್ದೆ.
ಹಾ ಹಾ, ಆಸಂಗಿ ಕ್ರಾಸ್ ದಾಟಿ ಅಮೇರಿಕಾ
ಹಾ ಹಾ ನಾಷ್ಟಾ ಮಾಡಕ್ ಹೋಗಿದ್ನಿ.
ಎಲ್ಲೈತದು?
ಇಲ್ಲೇ ಆಸಂಗಿ ತೆಕ್ಕ ಬರ್ಬೇಕಾದ್ರ ಅವನು ಜಂಗಲ್ದ ಬರಕತ್ತಿದ್ದೆ.
ಹಾ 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 ಹಾ,
ಸೈಕಲ್ ಹೊಡ್ಕೊಂಡ್ ಬರ್ಬೇಕಾದ್ರ ಏರೋಪ್ಲೇನ್ ಪಂಚರ್ ಆಗ್ಬಿಡ್ತಿ. ಅಲ್ಲಿ ನೋಡ್ತೀನಿ ಹೆಣ್ಣು ಹುಲಿ ಮುದುಕಿನ್ ರೇಪ್ ಮಾಡಾಕತ್ತ.
ಸೈ
ಸಿಟ್ಟು ಬಂತ್ ನನಗ. ನಾನು ನಿಂದಿರ್ಲಿಲ್ಲ.
ಹ್ಞೂ,
ಸೈಕಲ್ ಒಗದವನ ಹೆಲಿಕಾಪ್ಟರ್ ಚಾಲೂ ಮಾಡಿ ಜಾರ್ಸ್ ಮುದುಕಿನ ಒದ್ದೆ. ಮುದುಕಿನ ಯಾಕೆ?
ಮುದುಕಿನ ಒದ್ದಿ, ಆಕಿನ ಯಾಕೆ ಒದ್ದಿಯೋ?
ಹೌದು, ಅದ ಆಕಿದೇನ್ ತಿಂಡಿ ತಂಡ್ಯಾಗ ಸುಮ್ಮ ಮನ್ಯಾಗ ಮಕ್ಕೋದ್ಬಿಟ್ಟು ಹುಲಿ ಜೋಡಿ ಕುಸ್ತಿ ಆಡಕ್ ಬಂದ. ಬೊಬ್ಬನಾಳೆ ಬೊಬ್ಬನ ತಿಂಡಲ್ಲ ಒದ್ದಿ ಹೋಗಿ ಮುದುಕಿ ಬಿತ್ತು. ಹುಲಿ ಕಣ್ಣು ಹೊಡಿತ್ ನನಗ.
ನಿಂದೈತ್ ನೆಕ್ಸ್ಟ್ ಪಾಳಿ ಅಂದಿರ್ಬೇಕದು.
ಯಾಕಲೋ ಅಂತದು,
ಹ್ಮ್
ಯಾಕಲೋ ಅಂತ ಯಾತ ಕೇಸಿ ಮತ್ತೊಂದು ಬಿಟ್ಟೆ. ಲವ್ you ಅಂತ, ನನಗೆ ಲವ್ you ಅಂತು.
ಹ್ಮ್,
ಸಿಟ್ಟು ಬಂದು ಬಾಯ ಕೈ ಹಾಕಿ ಬಾಲ ತೆಗದೆ. ಹಂಗ ನಾವು
ಬಾಯ ಕೈ ಹಾಕಿ
ಬಾಲ ತೆಗದೆ.
ನನ್ನ
ಏ ಬಾಲ ಮರ
ನನ್ನ ಪುಣ್ಯ ಉಲ್ಟಾ ಹೇಳಿಲ್ಲಲ್ಲ ಅದನ್ನ.
ಅದಾವೇ ಹಿಂದೆ ಜಗ್ಗಿದ್ನಿ ಅಂದ್ರೆ ಸ್ಕಿನ್ ಬರ್ತಿತ್ತು, ಬಾಯಾಗ ಹಾಕಿ ಜಗ್ಗಿಲ್ಲ ಸ್ಕಿನ್ ಔಟ್ ಆಗಿ ಬಂದೈತದ. ಕುಣಿಯಾಕ ಬರ್ತೈತಾನ?
ಯಾಕ?
ಕುಣಿಯಂಗ ಆಗೈತೆ ಅದಕ್ಕೆ.
ಹೌದಾ?
ಹಾ,
ನನಗೂ ಮಾಡಂಗಾಗೈತಿ. ಬರ್ತೇನು?
ಆ ನಮನಿ ಮಾಡಿದ್ರೆ ನಾವು ಮಾಡಿಸ್ಕೊಳಂಗಿಲ್ಲ.
ಅಲ್ಲ ಡ್ಯಾನ್ಸು ಮರಿ ನೀ ತಿಳ್ಕ ಹೆಂಗ?
ಅಟ್ಟ ಚೂಜಿ ಮುತ್ತು ಕೊಟ್ಟಂಗಾಗಿರ್ಬೇಕು ನಮ್ಗೆ. ಕುಲ್ಲಂ ಕುಲ್ಲ ಗೋಕಾಕ್ ಜಿಲ್ಲಾ ಸೈಡ್ ಸರಿಯೋ ನಿಮ್ಮ ಅವ್ನು ನಾ ಅಂದಿಲ್ಲ.
ಏ you don't tell ಅರ್ಧ ಕಿಲೋ ಬೆಲ್ಲ ಸುಮ್ಮನೆ ಇಲ್ಲ. ಹಾ ಅಷ್ಟ ನಲ್ಲಿ ಈಗ ಬೇಡ, ಇನ್ನೊಂದ್ಸಲ ಬಂದಾಗ ವಿಚಾರಿಸ್ಕೋತಿಲ್ಲ ನೀನ.
ಏ ಹೋಗಿ
ನೀನ ಬೀಜ ಒತ್ತಟ್ಟೆ ನೀ ಒತ್ತಟ್ಟೆ ಆಗಿರ್ಬೇಕು, ಹಂಗ ಮಾಡಿ ಕೈ ಬಿಡ್ತೀನಿಲ್ಲ ನೀನ.
ಅಯ್ಯ ನನ್ನ
ನೀನು ಚುನು ಮರಿ, ನಿಮ್ಮ ವಾಯನ ಮರಿ, ಬಂದಾಳ ನೋಡರಿ ಕೊಚ್ಚೇರಿ ಹಳೆ ಕೊಚ್ಚೇರಿ.
ನರಿ ಅನ್ನು, ನರಿ ಅನ್ನು.
ನರಿ.
ಹುಚ್ಕೊಂಡಿ ಅನ್ನ ಅಂದ್ಗಳ ಅಂದ್ಬಿಡ್ದನ.
ನನ್ನಾಕಿ ನನ್ನಾಕಿ ಬಂಗಾರ ಬಣದಾಕಿ, ಅಂಜುಬುರುಕಿ ನೀ ಅಂಜುಬುರುಕಿ, ಅಗ ಬೆಡಗನ ಬೆರುಕಿ, ಪರಿವಾಳನಿ ನನ್ನ ಜೀವಾಳನಿ, ಬೆಳಗಿನ ಇಬ್ಬನಿಗೆ ಏಳುವ ನೀರಾಹನಿ. ಕೆಪ ಕೆಪ ಕೆಲಸ ಕೊಟ್ಯಾಗಕ್ಕೆ ಕುದಸ, ಜಟ್ಟಿಗೆ ಕರಸ, ತುತ್ತು ಮಾಡಿ ನೀ ಉಣಸ. ನನ್ನಾಕಿ ನನ್ನಾಕಿ ಬಂಗಾರ ಬಣದಾಕಿ, ಅಂಜುಬುರುಕಿ ನೀ ಅಂಜುಬುರುಕಿ, ಅಗ ಬೆಡಗನ ಬೆಲಿಕಿ. ನೀನು ಚುನುಮರಿ ನಿಮ್ಮ ವಾಯನ ಮರಿ, ಬಂದಾಳ ನೋಡರಿ ಕೊಚ್ಚೇರಿ ಹಳೆ ಕೊಚ್ಚೇರಿ. ನೀನು ಚುನುಮರಿ ನಿಮ್ಮ ವಾಯನ ಮರಿ, ಬಂದಾಳ ನೋಡರಿ ಕೊಚ್ಚೇರಿ ಹಳೆ ಕೊಚ್ಚೇರಿ. ನೀ ಯಾರ ರುಂಬಾಲ ಬಾನನ್ನ ಹಿಂಬಾಲ, ನುಣ ಜಾಮವಾರಿ ನಿನಗಲ್ಲ. ಬಿಳಿ ಬಿಳಿ ನೋಡತಿ, ಪಳ್ಳ ಪಳ್ಳ ನಗತಿ, ಹಲ್ಲ ಹಚ್ಚಿದಂಗ ಕಾಣತಿ, ಆರಲ್ಲಿ ಟಗರಾಗೈತಿ. ನನ್ನಾಕಿ ನನ್ನಾಕಿ ಬಂಗಾರ ಬಣದಾಕಿ, ಲಾ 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 ಲಾ.
ಎಲ್ಲ ಕೊಟ್ರೆ ಇವ್ಯಾವಪ್ಪ ಯಪ್ಪ, ಇವ್ ಮೊಬೈಲೇ ಬಂದಲ್ಲೋ ಯಾವ.